ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧ್ಯಾನದ ಅಧ್ಯಕ್ಷತೆಯನ್ನು ವಹಿಸಿದಂಥ ಚೆನ್ನಮ್ಮ ತಾಯಿಯವರೇ ಹಾಗೂ ಕಾರ್ಯಚಟುವಟಿಕೆಗಳನ್ನು ನಡೆಸಿಕೊಂಡು ಹೋದಂಥ ಶಿವರಾಜ್ ನವಾದೇವರೇ ಹಾಗೂ ಈ ಧ್ಯಾನಕ್ಕೆ ಬಂದಂಥ ಎಲ್ಲ ಶರಣು ಶರಣರಿಗೆ ನನ್ನ ಶರಣು ಶರಣಾರ್ಥಿಗಳು.
ಮೈಕು.
ಈ ದಿವಸ ನಾವು ಬಸವಣ್ಣನವರ ಒಂದು ವಚನವನ್ನು ನೋಡೋಣ. ಬಸವಣ್ಣವರು ಹೇಳ್ತಾರೆ, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಬಸವಣ್ಣವರು ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ ಅವರು. ನಾವು ತಿಳ್ಕೊಂಡಿವಿ ಬರೀ ನಮ್ಮ ಲಿಂಗಾಯತರಿಗೆ ಅಷ್ಟೇ ಬಸವಣ್ಣವರು ಇದಾರೆ ಅಂತ ತಿಳ್ಕೊಂಡಿದ್ದೇವೆ ನಾವು. ಹಾಗಲ್ಲ, ಬಸವಣ್ಣವರು ಎಲ್ಲ ಜಾತಿಯವರಿಗೆ ಸೀ ಸೀಮಿತವಾಗಿದ್ದಾರೆ. ಅದಕ್ಕೆ ಅವರು ಹೇಳ್ತಾರೆ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಯಾವುದೇ ಜಾತಿಯವರಿದ್ದರೂ ಇವನಾರವ ಅನ್ನಬೇಡ್ರಿ ನೀವು, ಇವರು ನಮ್ಮವರೇ ಅಂತ ತಿಳ್ಕೊಂಡು ನಾವೇನಂತಂದರೆ ಇದು ಮಾಡಬೇಕು. ಎಲ್ಲರೂ ನಾವು ದೇವರ ಮಕ್ಕಳೇ. ಇದ್ದೆ ಈ ಭೂಮಿ ಮೇಲೆ ಇದ್ದಂಥ ಎಲ್ಲ ಎಲ್ಲವರು ಎಲ್ಲ ಜಾತಿಯವರು ದೇವರ ಮಕ್ಕಳೇ, ಬಟ್ ಜಾತಿ ಒಂದು ಅನ್ನಬೇಡ್ರಿ ಅಂತ ಹೇಳಿ ಬಸವಣ್ಣವರು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಅವರು ಎಲ್ಲ ಕಾಸ್ಟ್ಗಳಿಗೆ ಸೊ ಇಂಟರ್ ಕಾಸ್ಟ್ ಮ್ಯಾರೇಜ್ ಮಾಡಿದ್ರು ಆ ಟೈಮಿಗೆ. ಬಟ್ ಅದನ್ನು ಈಗ ಮತ್ತೆ ಮತ್ತೆ ಉದ್ಭವ ಆಗಿದೆ ಜಾತಿ ಜಾತಿ ಅಂತ ಹೇಳಿ ನಾವೆಲ್ಲದ ಅಂತಂದರೆ ನಾವು ಹೇಳ್ಕೊಂಡು ಓಡಾಡ್ತೀವಿ. ಇದು ಬಸವಣ್ಣವರಿಗೆ ಒಂದು ಅನ್ಯಾಯ ಮಾಡ್ದಂಗೆ ಆಗ್ತದೆ. ಯಾಕಂದರೆ ಬಸವಣ್ಣವರು ಭಾಳ ಚೆನ್ನಾಗಿ ಹೇಳಿದ್ದಾರೆ ಎಲ್ಲವೂ. ಅವರು ಹುಟ್ಟಿದ್ದು ಆ್ಯಕ್ಚುಲಿ ಬ್ರಾಹ್ಮಣ ಕುಲದಲ್ಲಿ, ದೀಕ್ಷೆಯನ್ನು ಕೊಟ್ಟಿದ್ದು ಲಿಂಗಾಯತರಲ್ಲಿ, ಅವರು ಧರ್ಮ ಸ್ವೀಕಾರ ಮಾಡಿದ್ದು ಲಿಂಗಾಯತ, ಸ್ಥಾಪನೆ ಮಾಡಿದ್ದು ಲಿಂಗಾಯತ ಧರ್ಮ. ಈ ರೀತಿ ಅವ್ರು ಎಲ್ಲೋ ಹುಟ್ಟಿ ಯಾವುದೋ ಒಂದು ಧರ್ಮ ಸ್ಥಾಪನೆ ಮಾಡಿ ಅಲ್ಲಿ ಅಂತಂದ್ರೆ ಜಾತಿ ನಿರ್ಮೂಲೆ ಕಂಪ್ಲೀಟಾಗಿ ನಿರ್ಮೂಲೆ ಮಾಡಿದ್ರು. ಅಲ್ಲಿ ಖಾಲಿಯಲ್ಲಿ ಏನಿದೆ ಅಂತಂದರೆ ಯಾರು ಯಾವ ಕೆಲಸ ಮಾಡ್ತಾರೋ ಆ ಕೆಲಸಕ್ಕಷ್ಟೇ ಹೆಸರಿತ್ತಲ್ಲಿ. ಕಂಬಾರ ಅಂದರೆ ಗಡಿಗೆ ತಯಾರು ಮಾಡೋರಿಗೆ ಅಷ್ಟೇ ಕಂಬಾರ ಅಂದರು ಅವರು. ಯಾರು ಜಾತಿ ಸೀಮಿತ ಇಲ್ಲ. ಈಗ ನಾವು ಜಾತಿ ಮಾಡ್ಕೊಂಡಿದ್ದೇವೆ ಅದು. ಸೊ ಈ ರೀತಿ ಬಹಳಷ್ಟು ಅಲ್ಲೇನದಂತಂದರೆ ಕೆಲಸದ ಮೇಲೆ ಡಿಪೆಂಡ್ ಇತ್ತು. ಅಂದ್ರೆ ಒಂದು ಯಾವ್ದು ಕೆಲಸಕ್ಕೆ ಯಾರು ಸೀಮಿತ ಇದ್ದಾರೆ ಅನ್ನೋದೊಂದು ಹೆಸರು ಬೇಕಲ್ಲ, ಆ ರೀತಿ ಅವರು ಆ ಹೆಸರಿನಿಂದ ಕರ್ಕೊಂಡಿದ್ರು ಶರಣ ಅಂತ ಹೇಳಿ. ಸೊ ಈ ರೀತಿ ಹರಳಯ್ಯ, ಈ ರೀತಿ ಸಮಗಾರ ಹರಳಯ್ಯ, ಅದು ಒಂದು ಕಾಯಕ ಅದು. ಬಟ್ ನಾವು ತಿಳ್ಕೊಂಡಿವಿ ಅದು ಜಾತಿ ಅಂತ ಹೇಳಿ. ಹಾಗಲ್ಲ ಅದು. ಅದು ಜಾತಿ ನಿರ್ಮೂಲೆ ಮಾಡಿದವರು ಬಸವಣ್ಣವರು. ಈ ಬಸವಣ್ಣವರು ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ, ಎಲ್ಲ ಜಾತಿ ಜಾತಿಯವರಿಗೆ ಅವರು ಅಷ್ಟೇ ಇದ್ದಾರೆ, ಅಷ್ಟೇ ಅವರ ಪರ್ಸೆಂಟೇಜ್ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು.